ಹಲೋ, ನಾವ್ ಯಾರು ಹೇಳಿ?
ಇದು ಅದೇ ತೊಟ್ಲೆಕ್ಕ ತಗೊಂಡಂಗಿದ್ರೆ ತಾಳ್ರಿ, ಕಾಯ ಕೊಡಿಸ್ತೀನಿ.
ರೇ, ನಾವ್ ಯಾರು ಅಂತ ಗೊತ್ತಾಯ್ತಾ?
ಅದೇ ಕಡಲೆಕಾಯಿ ನಾರಾಯಣ ಸೀನಪ್ಪರಲ್ವರ?
ಅಲ್ಲ ಅಲ್ಲ, ಹಲೋ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಹಲೋ, ಹಾ
ನಾವು ಶಿಲ್ಪ ಅವ್ರ ಯಜಮಾನ್ರು.
ಆಯ್ತು ರವಣ್ಣ, ತಿಂಡಿ
ರೇ, ನಾವು ಶಿಲ್ಪ ಲಲಿತಾರು ಬಂದಿದ್ದೀರಲ್ಲ ನಮ್ಮ ಮನೆಗೆ.
ತಿಂಡಿ ಆಯ್ತು ರವಣ್ಣ.
ಹಲೋ
ಹಲೋ
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಮಗ ಮಗ ಶಿಲ್ಪ ಯಜಮಾನ್ರು ರವಣ್ಣನಲ್ವಾ? ಭದ್ರಾವತಿ ಇದೆ ಶಿಲ್ಪ ಯಜಮಾನ್ರು.
ರೇ, ಹಲೋ ಹಲೋ
ಏನ್ ಹೆಸರು ಅವ್ರದ್ದು? ಶಿಲ್ಪನ್ ಗಂಡಂದು? ಏನ್ ರವಣ್ಣ, ತಿಂಡಿ ಆಯ್ತಾ?
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು ಅಂದ್ರೆ ಲಲಿತಾ ಅವರು ಓಡ್ ಬಂದಿದಾರಲ್ಲ, ನಮ್ಮ ಮನೇಲಿದ್ದಾರೆ, ನಾವು ಆ ಶಿಲ್ಪ ಅವ್ರ ಯಜಮಾನ್ರು.
ಹಾ, ನಿಮ್ಮನೇಲಿದ್ದಾರಾ?
ಹ್ಮ್.
ನಿಮ್ಮವ್ವ ಎಷ್ಟೇ
ಹಾ
ಅವರು ದೇವರಂತ ಮನುಷ್ಯರು, ದೊಡ್ಡ ಕುಟುಂಬದವರು, ಚಿತ್ರ ಹೊಸ್ತೂರ್ಗ ಅವ್ರದ್ದು.
ಹಾ,
ಅಲ್ಲ, ನೀನು ನಿಮ್ಮ ಹೆಂಗಸರು, ಸ್ವಂತ ಹೆಂಗಸರು ಯಾರವರು
ಸ್ವಂತ ಹೆಂಗಸ್ರೆ
ಕೊಡ್ತೀರ ಅವ್ರ ಕೈಗೆ ಒಂಚೂರು? ಅದೆಲ್ಲ ಹೇಳಿರೋದು ನಿಮ್ಗೆ ಹೇಳ್ತೀನಿ ನಿಮ್ ಕೈಲಿ.
ರೇ, ಅದೆಲ್ಲ ಬಿಡ್ರಿ.
ಅದೆಲ್ಲ ಬಿಡ್ರಿ ಅಂತ ಅವ್ರು ಬಾಗಿಲು ತಕೊಂಡಿದ್ದೀನಿ ಬರ್ರಿ ಹಂಗೆ ಹಿಂಗೆ ಅಂತ ರಾತ್ರಿ ಎಲ್ಲ ನಮ್ಮನ್ನ ಎಷ್ಟು ಸೊಳ್ಳೆ ಕಡಿ ಹಂಗ್ ಮಾಡ್ಯಾರ ಗೊತ್ತಾ?
ರೇ, ಲಲಿತಾ ಅವರು ನಿಮ್ಮನ್ ಬಿಡಲ್ವಂತೆ, ನಿಮ್ಮನ್ ಮದ್ವೆ ಆಗೇ ಆಗ್ತಾರಂತೆ.
ಅದೇ ಲಲಿತರ್ ಗುಂಜಿಕ್ಕ ಅಲ್ಲ, ಅವ್ರು ನಿಮ್ಮ ಹೆಂಗಸ್ರ ಕೈ ಕೊಡು.
ಕೊಡ್ತೀನಿ, ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈಲಿ ಕೊಡ್ತೀನಿ.
ಲಲಿತರಲ್ಲ, ನಿಮ್ಮ ಹೆಂಗಸ್ರ ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಣ್ತಮ್ಮದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಗ್ಸ ಚಿನ್ನು, ಇಕ್ಕ ನಿಮ್ಮ ಅವತ್ತು ಎಲ್ಲಿದ್ದೆ ಹೇಳು ಅಡ್ರೆಸ್ ಕರೆಕ್ಟಾಗೆ
ಚಿನ್ನು ಬರ್ತೀಯಾ?
ಎಲ್ಲಿದ್ದೆ ಹೇಳು?
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನ ಒಂತ ಇರೋ ಜೀವನ ಮಾಡ್ಕೊಂಡು.
ಎಲ್ಲಾನ ಒಡೆಗ್ ಮದ್ವೆ ಆಗಣ?
ಮಗು ಎಲ್ಲ ಬಿಟ್ಟು ಬಂದಿದ್ದೀನಿ ಮನೇಲೇನೆ.
ಲೇ, ಯಾವ್ದನ ರೈಲ್ಗೋ ಬಸ್ಗೋ ಸಿಕ್ಕಿ ಹೊರಗೋಗಲ್ಲ ಚಿನ್ನಾಲ್ ಮುಂಡೆ.
ನನಗೆ ಏನ್ ಗೊತ್ತಾ, ಒಂದೇ ಒಂದ್ ಆಸೆ, ನೀವು ನೋಡಕ್ ಅಷ್ಟ್ ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನ್ಯ ಎಷ್ಟ್ ದಪ್ಪ ಇದೆ ಅಂತ ನೋಡ್ಬೇಕು ತುಂಬಾ.
ಹಾ, ನಿಮ್ಮ ಅಮ್ಮನ್ ಮೆಂಟ್ರಿ ಬಿಟ್ಟು ಮಟ್ಟ ಮಂಗಳಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನ ಅಲ್ಲಿ ನೀನು. ನೀನ್ ಎಷ್ಟು ಊರು ಹಾಳು ಮಾಡಿದ್ರು ಅಂದರು ಒಡವೆ ವಸ್ತ ಬಳ್ಕೊಂಡು ಬಂದು, ಒಡವೆ ವಸ್ತ ಬಳ್ಕೊಂಬಂದು ಇವತ್ತು ನೀನು ನಿಮ್ಮ ಅಣ್ಣದಿರು ಸಿಕ್ಕಿ ಸುಟ್ಟಾಕ್ಬಿಡ್ತಾರೆ.
ಅದು ನನಗ್ ಕೊಡಲ್ವಾ?
ಆ
ನಿಂತವಿರೋ ಸಾಮಾನ್ ನನಗ್ ಕೊಡಲ್ವಾ?
ತಾಯಿನ ಕ್ಯಾಯ.
ಹಲೋ,
ಎಷ್ಟು ಜನ ಕೊಟ್ರಿ ಮುಂಡೆಗಳು ಮೊನ್ನಿಂದ ಹೋಗಿ ಬಂದ ನಾನು ಬಂದ ಇದಕ್ಕೆ ಶೃಂಗೇರಿ ಮಠಗಳು ತಾಯಿನ ಕ್ಯಾಯ.
ನನಗೆ ಕೊಡಲ್ವಾ ಅದನ್ನ? ಆ?
ಆ
ಹೇಳು ಚಿನ್ನು, ಮಾತಾಡು. I love you,
hello hello
I love you.
Hello
hello ಅಣ್ಣ,
ಹೇಳಣ್ಣ.
ಇದು ಯಾರು ಶಿಲ್ಪ ಅನ್ನೋರ್ ಮನೆಗೆ ಅವ್ರು ನೋಡಿ ಈಗ ಮಾತಾಡಿದೆ. ಶಿಲ್ಪ ಶಿಲ್ಪ
ಶಿಲ್ಪ.
ಹ್ಞೂ ಅಣ್ಣ, ಶಿಲ್ಪ ಅನ್ನೋರ್ ಮನೆಗೆ ಅವ್ರ ಫ್ರೆಂಡ್ ಅಂತೆ ಮಾತಾಡಿದ್ರೆ ಈಗ ಅಲ್ಲಿ ಇರಕ್ಕಾಗಲ್ಲ ಬಂದೆ ಅಂದ್ರು ಚೆನ್ನಾಗೆ ಬೈದಿದ್ದೀನಿ
ಅಣ್ಣ, ಯಾವ ಊರೊಂದು ತಿಳ್ಕೊಬೇಕಾಯ್ತಲ್ಲ ಅಣ್ಣ ಮೆಲ್ಲುಗೆ.
ನಾನು. ನಿಮ್ ಬಾಗಿಲ್ದಾಗಿ ಅಂತ ಅಂತ ಇವಳು ಯಾರು ನಾ ಇವ್ರ ಶಿಲ್ಪ ಅನ್ನೋರು ಅವ್ರ ಫ್ರೆಂಡು, ಅವರೆಲ್ಲ ತಿನ್ನಾಲೇರವ್ರು.
ಯಾ ಅಣ್ಣ ಇಲ್ಲಿ ಕೇಳಣ್ಣ, ನೀನು ಏನ್ ಮಾಡ್ಬೇಕಾಯ್ತು ಗೊತ್ತಾ ಅಣ್ಣ?
ಹಾ ಹಾ ಹಾ
ಅಕ್ಕ ನಿಮ್ದು ಯಾವ ಊರು, ಏನು, ಎಲ್ಲಿದ್ದೀರಾ? ಆಯ್ತು, ನಾನು ಅವಳು ನೋಡಂಗ ಆಗೈತೆ, ಬರ್ತಾ ಇದ್ದೀನಿ ಅಂತ ಅಡ್ರೆಸ್ ತಿಳ್ಕೊಂಡಿದ್ರೆ ಹೋಗ್ಬೋದಾಯ್ತು.
ಹಾ
ನೀವು ಇನ್ನೊಂದ್ಸರಿ ಫೋನ್ ಮಾಡ್ಬಿಟ್ಟು ಕ್ಲೀನಾಗಿ ಸಮಾಧಾನಾಗಿ ಮಾತಾಡಿ ಅಣ್ಣ.
ಹಾ
ಯಾವ ಊರು? ಆಯ್ತು, ನಾನು ಈಗಲೇ ಆದ್ರೆ ಈಗಲೇ ಬರ್ತೀನಿ, ಕಾರ್ ತಗೊಂಡು ಕೂತ್ಕೊಂಡು ಮಾತಾಡೋಣ.
ಹಾ ಹಾ
ನನಗೋಸ್ಕರ ಅಷ್ಟೊಂದು ಮನೆ ಬಿಟ್ಟು ಬಂದವಳು ತಿರ್ಗಾ ನಾನು ಅವಳನ್ನ ಬಂದು ಮಾತಾಡ್ತೀನಿ ಅಂತ ನಿಧಾನ ಮಾತಾಡಿ ಅಣ್ಣ.
ಹಾ
ಆ ದುಡ್ಡು
ಅಲ್ಲ ಅಣ್ಣ, ಅವರು ಇದು ಬಾಲೆ ಹಿಂಗ ಏನೋ ಒಂಥರ ಮಾತಾಡ್ತಾರೆ ಇವ್ರು, ಹಂಗ್ ಮಾತಾಡ್ದಂಗ ಅವಳು ಶಿಲ್ಪ ಅನ್ನೋಳು.
ಅಣ್ಣ ಅವ್ರು ಯಾವ ಥರನ ಮಾತಾಡ್ಲಿ, ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ, ಇದೊಂದೇ ಒಂದು.
ಹಾ
ತಿರ್ಗಾ ನೀವೇ ಫೋನ್ ಮಾಡ್ಬಿಟ್ಟು ಈ ಅವ್ರಿಗೆ ದಯವಿಟ್ಟು ಆಯ್ತು ಮನೆಗಿದ್ದೆ ಅವಾಗ್ಲೇ ಏನು ಮಾತಾಡಕ್ ಆಗ್ಲಿಲ್ಲ, ನಾನ್ ಬೆಳಗ್ಗೆ ಆದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಕಾರ್ ತಗೊಂಡ್ ಬಂದ್ಬಿಡ್ತೀನಿ, ಎಲ್ಲಿಗೆ ಬರ್ಬೇಕು, ದುಡ್ಡು ಒಡವೆ ಕ್ಲೀನಾಗಿ ಮಡಿಕೊಂಡಿರು, ನಾನು ಬರ್ತೀನಿ, ನಿನ್ಗೊಂದು ಸಂಸಾರ ಮಾಡಿ ಬೇರೆ ಮನೆ ಮಾಡ್ಕೊಡ್ತೀನಿ ಅಂತ ಅಷ್ಟು ತಿಳ್ಕೊಳ್ಳೋಣ.
ಹಾ ಹಾ ಹ್ಮ್
ಆಮೇಲೆ ಹೋಗ್ಬಿಟ್ಟು ಅವ್ಳನ್ನ ಹೊಡೆದು ಎತ್ತಾಕೊಂಡು ನಾನು ಬರ್ತೀನಿ ಅಷ್ಟೇನೆ.
ಇದನ್ನ ವಾರ್ಡ್ ಅದೆಂತದೋ ಲೋಡ್ ಸಾಪ್ ಫಾರ್ಮ್ ಮಾಡ್ಬಿಡ್ತಾರಲ್ಲ ಎಲ್ಲ ದೇಶ ನೋಡಂಗ ಮುಂಡೆ ಅವಳು. ಲೋಡ್ ಸಾಪ್
ಏಯ್ ಅಣ್ಣ, ಹಂಗೇನಣ್ಣ ನನ್ ನಮ್ಮ ಅಕ್ಕಂಗೆ ಆ ಥರ ಬೈತಿದ್ದೆ ಅಣ್ಣ.
ಅಲ್ಲ, ಇದೆಂತದೋ ಮೊನ್ನೆ ಎಲ್ಲ ಲೋಡ್ ಸಾಪ್ ಮಾಡಿ ಇದು ದೇಶ ನೋಡಂಗ್ ಮಾಡ್ಯವಳೆ ನಿಮ್ಮ ಇದು ಅಂತ ಹಂಗ್ ಮಾಡ್ಯಾರ ಅಂತ ನನಗೆ ಭಯ ಆಗ್ತೈತೆ ಅಣ್ಣ.
ಇಲ್ಲ ಅಣ್ಣ, ಇಲ್ಲ ಇಲ್ಲ ವಾಟ್ಸಾಪ್ ಬಕ್ಕ
ಓ ಒಂದ್ಸಲ ಅಲೆ ಇದೆಲ್ಲ ಎಲ್ಲ ಮನೆ ಮನೆಗೂ ಹಂಚ್ಬಿಟ್ಟವಳಣ್ಣ ಬಡ್ಸಾಪ್ ಮಾಡಿ.
ಅಣ್ಣ ಏನಿಲ್ಲ,
ಹಾ
ನೀವು ದಯವಿಟ್ಟು ಅವಳಿಗೆ ಫೋನ್ ಮಾಡ್ಬಿಟ್ಟು ತಿರ್ಗಾ ಫೋನ್ ಮಾಡಿ ಒಳ್ಳೆ ಕ್ಲೀನಾಗಿ ಮಾತಾಡ್ರಿ
ಹಾ ಹೆಂಗ ಅಂತ ಕ್ಲೀನಾಗಿ ಮಾತಾಡ್ತಾರ. ನೀವ್ ಆಗೋತಿ ಬಿಟ್ಕೊಂಡಿದ್ರೆ ಇಷ್ಟೊತ್ತಿಗೆ ಕತ್ತಿಲ್ದಂಗ್ ತಗೊಂಡೋಗಿ ಮುಳ್ಕಪ್ಪನ್ ಬೆಟ್ಟದ ಮೇಲೆ ಚೆಲ್ಬಿಡಿವು.
ಅಣ್ಣ. ನಿಮ್ಗೇನ್ ದೇವ್ರ ಬುದ್ಧಿ ಕೊಟ್ಟಿಲ್ವಾ ಅಣ್ಣ?
ಹಾ ಆ
ದೇವ್ರೇನ್ ಬುದ್ಧಿ ಕೊಟ್ಟಿಲ್ಲ? ಅವಳು ಇದ್ರೆ ಏನನ್ನ ಅವಳನ್ನ ಈ ಸರಿ ಕರ್ಕೊಂಬಂದು ಏನನ್ನ ಮಾಡ್ಲೇಬೇಕು ಅಂತ ಅಲ್ವಾ?
ಇವಳು ಯಾರೋ ಇವಳು ಅವಳು ನಿಮ್ಮ ತಂಗಿ ಹುಟ್ಟಿಸ್ತಾಳ ಮಾತಾಡ್ದಂಗ್ ಮಾತಾಡ್ತಾಳೆ ಇವಳು ಯಾರೋ ಒಬ್ಳು ಇವಳು.
ಅಣ್ಣ ಅದನ್ನೇ ಅಣ್ಣ, ಈಗ ನಾವೇನ ಒಂಚೂರು ಯಾಮಾರಿದ್ರೆ ಅವರು ಬೇರೆ ಕಡೆ ಎಲ್ಲ ಸೆಟ್ಲ್ ಆಗ್ಬಿಟ್ಟು ಫೋನ್ ನಂಬರ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟು ನಿಮ್ಮಂಗೆ ಬೇರೆ ಯಾರನ್ನ ಹಿಡ್ಕೊಂತಾಳೆ, ನಿಮ್ ಮುಂದೆ ಹಿಡ್ಕೊಂತಾಳೆ, ಯಾರಿಗ್ ಗೊತ್ತೈತೆ.
ಓ ಹಾ
ಆಮೇಲೆ ನಾವು ಅವ್ರು ಬೇರೆ ಕಡೆಗೆ ಹೋಗಿ ಸೆಟ್ಲ್ ಆದ್ಮೇಲೆ ಯಾವ್ದೇ ಕಾರಣಕ್ಕೂ ನಾವು ಅವ್ರನ್ನ ಹಿಡಿಯಕ್ಕಾಗ.
ಹಾ
ಅದಕ್ಕೆ ನಾನು ನಿಮ್ ಕೈಲಿ ಒಬ್ರ ಕೈಲಿ ಆಗೋದಿ ಕೆಲಸ. ನೀವು ಫೋನ್ ಮಾಡ್ಬಿಟ್ಟು
ಹಾ ಬಾಗ್ಲು ತಕೊಂಡಿದ್ದೀನಿ ಬಾ ಅಂತ ಅಂತಾಳೆ ಇವಳು ಯಾರೋ ಶಿಲ್ಪ.
ಅಣ್ಣ, ಅವರು ಬಾಕಲನ ತಕ್ಕಂಡ್ಲಿ ಏನನ್ನ ತಕ್ಕಂಡ್ಲಿ ನೋಡ್ರಿ ಶಿಲ್ಪ ಅವ್ರೆ, ಅವಳು ಯಾವ ಊರಾಗಿದ್ದಲ್ಲ ಹೇಳ್ರಿ, ನಾನು ಅವಳನ್ನ ಬಂದು ಮದ್ವೆ ಆಗಿ ಸುಮ್ನೆ ಸುಳ್ಳು ಹಾ ಎಲ್ಲ ಮಾಡ್ತೀನಿ, ಎಲ್ಲನ ಒಂದ್ ಕಡೆ ಇಕ್ಕಂತೀನಿ, ಹಾ ನೀವೇನ್ ಅವ್ಳಿಗೆ ತೊಂದ್ರೆ ಕೊಡಕ್ ಹೋಗ್ಬೇಡ್ರಿ, ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಬಸ್ ಹತ್ಬಿಟ್ಟು ಬರ್ತೀನಿ, ಎಲ್ಲಿಗೆ ಬರ್ಬೇಕು ಅಂತ ಕೇಳ್ಕೊಳ್ರಿ.
ಹಾ ಹ್ಮ್ ಹ್ಮ್ ಆಯ್ತು ಆಯ್ತು, ಅವರೇ ಮಾಡ್ತಾವ್ರೆ ಅಂತ ಹೇಳಿ ನೋಡ್ತೀನಿ, ಅವರೇ ಮಾಡ್ತಾವ್ರೆ.
ಹ್ಞೂ ಆಯ್ತಣ್ಣ. ಹ್ಞೂ ಆಯ್ತಣ್ಣ.